ಹಿಮ್ಸ್ ವತಿಯಿಂದ ನಡೆಯುತ್ತಿರುವ ರಾಷ್ಟ್ರೀಯ ಭಾವೈಕ್ಯತಾ ಶಿಬಿರದಲ್ಲಿ ವಿದ್ಯಾರ್ಥಿಗಳಿಂದ ಬೀದಿ ನಾಟಕದ ಮೂಲಕ ಜನಜಾಗೃತಿಯನ್ನು ಮೂಡಿಸಲಾಯಿತು. ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆ, ಭಾರತ ಸರ್ಕಾರ ಹಾಗೂ ಬೆಂಗಳೂರು ಪ್ರಾಂತೀಯ ನಿರ್ದೇಶನಾಲಯ ಇವರ ಸಂಯುಕ್ತಾಶ್ರಯದಲ್ಲಿ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸಹಯೋಗದೊಂದಿಗೆ ಆಯೋಜಿಸಿರುವ ರಾಷ್ಟ್ರೀಯ ಭಾವೈಕ್ಯತಾ ಶಿಬಿರ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಬಾಲ್ಯ ವಿವಾಹ, ಹೆಣ್ಣು ಭ್ರೂಣ ಹತ್ಯೆ ಖಂಡಿಸಿ ವಿದ್ಯಾರ್ಥಿಗಳು ನಾಟಕ ಪ್ರದರ್ಶಿಸಿದರು. ಇದೇ ವೇಳೆ ಜಿಲ್ಲಾಧಿಕಾರಿ ಲತಾಕುಮಾರಿ ಮಾತನಾಡಿ, ಹಿಮ್ಸ್ನಲ್ಲಿ ನಡೆಯುತ್ತಿರುವ ಈ ಕಾರ್ಯಕ್ರಮವು ವಿದ್ಯಾರ್ಥಿಗಳಿಗೆ ಸಾಕಷ್ಟು ಪ್ರಯೋಜನಕಾರಿಯಾಗಿದೆ. ನಮ್ಮ ದೇಶದಲ್ಲಿ ವೈವಿಧ್ಯತೆಯಲ್ಲಿಯೂ ಒಂದೇ ಸಂದೇಶ ಸಾರುವ ದೇಶ. ಇಲ್ಲಿರುವ ಬಾಲ್ಯ ವಿವಾಹ, ಮದ್ಯಪಾನ ಸಮಸ್ಯೆಗಳು, ಈ ರೀತಿಯ ಜಾಗೃತಿ ನಾಟಕಗಳು ಜನಸಾಮಾನ್ಯರಿಗೂ ಅವಶ್ಯಕವಾಗಿದೆ. ಈ ರೀತಿಯ ಅರಿವು ಕಾರ್ಯಕ್ರಮಗಳು ತುಂಬಾ ಮುಖ್ಯ ಎಂದು ತಿಳಿಸಿದರು.
Okay, Ministry of Youth Affairs and Sports, Government of India ಮತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಜೊತೆಗೂಡಿ ಇವತ್ತು ಆ, ಆ, ನಮ್ಮ ಹಾಸನ ಹಿಮ್ಸ್ ಕಾಲೇಜಿನಲ್ಲಿ, Hassan Institute of Medical Science ಕಾಲೇಜಿನಲ್ಲಿ National Integration Camp twenty twenty six ಅನ್ನು ಆಯೋಜಿಸಲಾಗಿದೆ. ಈ ಕ್ಯಾಂಪಿನ ಮುಖ್ಯ ಉದ್ದೇಶ, ನಮ್ಮ ದೇಶ ಗೊತ್ತಿರೋ ಹಾಗೆ ತುಂಬ ವೈವಿಧ್ಯಮಯ ದೇಶ. ನಾವು we are seeing unity in diversity, ಅಂದರೆ ವೈವಿಧ್ಯತೆಯಲ್ಲೂ ಸಹ ಆ, ಒಂದು ಒಂದೇ ಥರನಾದ ಒಂದು ಭಾವನೆಯನ್ನು ಹೊಂದಿರತಕ್ಕಂತಹ ದೇಶ. ಹಾಗಾಗಿ ಈ ಸ್ಪಿರಿಟನ್ನು, ಈ ಅನುಭೂತಿಯನ್ನು ಮತ್ತು ಈ ಸಂದೇಶವನ್ನು ನಾವು ಜಗತ್ತಿಗೆ ನೀಡಲಿಕ್ಕೆ ಹೊರಡ್ತಾ ಇದ್ದೇವೆ. ಇವತ್ತು ಈ ಕ್ಯಾಂಪಿನಲ್ಲಿ ಅನೇಕ ಆ, ರಾಜ್ಯಗಳಿಂದ ಬಂದಿರತಕ್ಕಂತಹ ಆ, ಯುವ ಜನತೆ ಅವರ ಯೂನಿವರ್ಸಿಟಿಗಳಿಂದ ಇಲ್ಲಿ ರೆಪ್ರೆಸೆಂಟ್ ಮಾಡಿದ್ದಾರೆ. ಸುಮಾರು ಇನ್ನೂರು ಜನ. ನಮಗೆ ಇದು ಹಿಮ್ಸ್ ಆ, ಸಂಸ್ಥೆಗೆ ಇದು ಒಂದು ಸಿಕ್ಕಿರ್
ಕಾರ್ಯಕ್ರಮದಲ್ಲಿ ಡಾಕ್ಟರ್ ರಾಘವೇಂದ್ರ ಪ್ರಸಾದ್, ಡಾಕ್ಟರ್ ಪ್ರಕಾಶ್, ಹಿಮ್ಸ್ ರಾಷ್ಟ್ರೀಯ ಭಾವೈಕ್ಯತಾ ಶಿಬಿರಾಧಿಕಾರಿ ನಿಚಿತಕುಮಾರಿ ಸೇರಿದಂತೆ ಇತರರು ಹಾಜರಿದ್ದರು.